K S R T C ಸಾರಿಗೆ ನೌಕರರ ಸರಿಸಮಾನ ವೇತನ ಅಂದರೆ ಏಳನೇ ವೇತನ ಜಾರಿ ಮತ್ತೆ ಮುನ್ನೆಲೆಗೆ ಬಂದಿದೆ. ವಿವಿಧ ಜಿಲ್ಲೆಯ ಸಾರಿಗೆ ನೌಕರರು ಆಯಾಯ ಘಟಕದ ಮೇಲ್ವಿಚಾರಕರಿಗೆ ಈ ಸಂಬಂಧ ಮನವಿ ಕೂಡ ಸಲ್ಲಿಸುತ್ತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ಏಳನೇ ವೇತನ ಜಾರಿ ಸಂಬಂಧ ನೌಕರರು ಬೀದಿಗಿಳಿದು ಹೋರಾಟ ಮಾಡುವ ಮುನ್ಸೂಚನೆ ನೀಡಿದಂತಿದೆ. ಈಗಾಗಲೇ ಹಲವು ಬೇಡಿಕೆಗಾಗಿ ಮನವಿ ಜೊತೆಗೆ ಹೋರಾಟ ನಡೆಸಿ ಸರ್ಕಾರದ ಗಮನ ಸೆಳೆದು ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಂಡಿದ್ದಾರೆ. ಇತ್ತೀಚೆಗೆ ರಾಜ್ಯ ಸರ್ಕಾರದಿಂದ ಆದೇಶಗೊಂಡ ಸಾರಿಗೆ ನೌಕರರಿಗೆ ಉಚಿತ ಚಿಕಿತ್ಸಾ ಸೌಲಭ್ಯ ಕೂಡ ಈಡೇರಿಕೆಗಾಗಿ ನೌಕರರು ವಿವಿಧ ಸಂಘಟನೆಗಳು ಸಾಕಷ್ಟು ಬಾರಿ ಹೋರಾಟ ನಡೆಸಿದರು. ಸತತ ಹೋರಾಟದ ಪ್ರಯತ್ನದಿಂದ ಸಾರಿಗೆ ನೌಕರರಿಗೆ ಮತ್ತು ನೌಕರರ ಕುಟುಂಬಕ್ಕೆ ಜನವರಿ ಆರರಿಂದ ಸರ್ಕಾರ ಗೊತ್ತುಪಡಿಸಿದ ಎರಡುನೂರೈವತ್ತಕ್ಕೂ ಹೆಚ್ಚು ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಯನ್ನು ಪಡೆದುಕೊಳ್ಳಲು ಸಿಎಂ ಸಿದ್ದರಾಮಯ್ಯ ಹಸಿರು ನಿಶಾನೆ ತೋರಿದರು ಮತ್ತು ಈ ಸೌಲಭ್ಯ ಜಾರಿಯಾಗಿದ್ದರಿಂದ ಸಾವಿರದ ಎರಡುನೂರಕ್ಕೂ ಸಾರಿಗೆ ನೌಕರರು ಹಾಗೂ ನೌಕರರ ಕುಟುಂಬ ವಿವಿಧ ಚಿಕಿತ್ಸೆಯ ಪ್ರಯೋಜನ ಪಡೆದುಕೊಂಡಿದ್ದು ಅರವತ್ತು ಲಕ್ಷಕ್ಕೂ ಅಧಿಕ ಮೊತ್ತ ಇದಕ್ಕೆ ಬಳಕೆಯಾಗಿದೆ. ಹಾಗಾಗಿ ಈ ಸೌಲಭ್ಯ ಸಾರಿಗೆ ನೌಕರರಿಗೆ ಬಹಳ ಉಪಯುಕ್ತವಾಗಿದೆ. ಈ ಸೌಲಭ್ಯ ಕೆ ಎಸ್ ಆರ್ ಟಿ ಸಿಯ ಒಂದು ನಿಗಮಕ್ಕೆ ಮಾತ್ರ ಒಳಪಟ್ಟಿದ್ದು ಮುಂದಿನ ಮಾರ್ಚ್ನೊಳಗೆ ಎಲ್ಲ ಮೂರು ನಿಗಮಕ್ಕೂ ವಿಸ್ತರಿಸಲಾಗುವುದೆಂದು ಸಾರಿಗೆ ಸಚಿವರು ತಿಳಿಸಿದ್ದಾರೆ. ಈಗ ಅದೇ ರೀತಿ ಸಾರಿಗೆ ನೌಕರರು ಮತ್ತೊಂದು ಪ್ರಮುಖ ಸರ್ಕಾರಿ ನೌಕರರ ಮಾದರಿಯಲ್ಲಿ ನಮಗೂ ಏಳನೇ ವೇತನ ಜಾರಿಯಾಗಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಈ ಸಂಬಂಧ ಮನವಿಯನ್ನು ನೀಡಿ ಸರಿಸಮಾನ ವೇತನಕ್ಕೆ ಆಗ್ರಹಿಸಿದ್ದಾರೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಸರ್ಕಾರದ ಮಂತ್ರಿ ಸಂತೋಷ ಲಾಡ್ ಅವರಿಗೆ ಹುಬ್ಬಳ್ಳಿಯ ನೌಕರರು ಹಾಗೂ ಸಂಘಟನೆ ಏಳನೇ ವೇತನ ಜಾರಿಗೆ ಮನವಿ ಸಲ್ಲಿಸಿತು. ಇದರ ಜೊತೆ ಈಗ ಬೆಂಗಳೂರಿನಲ್ಲಿ ನೌಕರರ ಕುಟುಂಬ ಕ್ಷೇಮಾಭಿವೃದ್ಧಿ ಸಂಘ ಕೂಡ ಸರಿಸಮಾನ ವೇತನಕ್ಕೆ ಆಗ್ರಹಿಸಿದೆ. ಬೆಂಗಳೂರಿನ ನಗರದ ಸುಂಕದಕಟ್ಟೆಯಲ್ಲಿ ನೌಕರರ ಸಂಘದ ಕಚೇರಿಯಲ್ಲಿ ಇತ್ತೀಚೆಗೆ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಲೋಕಾರ್ಪಣೆಗೊಳಿಸಿದ ನಂತರ ಮಾಹಿತಿ ಹಂಚಿಕೊಂಡ ಸಂಘದ ಅಧ್ಯಕ್ಷ ಬೈರೇಗೌಡರು, ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಕೊಡುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರಿಗೂ ಏಳನೇ ವೇತನ ಜಾರಿಯಾಗುವುದಾಗಿ ಭರವಸೆ ನೀಡಿದೆ. ಸಾರಿಗೆ ನೌಕರರು ಸರ್ಕಾರದ ಪ್ರಮುಖ ಕೊಂಡಿಗಳಾಗಿ ಕೆಲಸ ಮಾಡುತ್ತಿದ್ದಾರೆ. ಒಂದು ದಿನ ಬಸ್ಸುಗಳನ್ನು ನಿಲ್ಲಿಸಿದರೆ ಅದರ ಪರಿಣಾಮ ಸರ್ಕಾರದ ಮೇಲೆ ಬೀಳುತ್ತದೆ. ಇನ್ನು ಸಾರಿಗೆ ನಿಗಮದ ಅಧಿಕಾರಿಗಳು ನೌಕರರಿಗೆ ಸಿಗಬೇಕಿರುವ ಸೌಲಭ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿರುವುದು ತುಂಬ ಸಂತೋಷ ಸಂತೋಷದ ವಿಷಯ. ಹೀಗೆ ಬೇಡಿಕೆ ಈಡೇರಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಆರ್ಥಿಕವಾಗಿ ಸಬಲರಾಗುತ್ತಾರೆ ಎಂದು ತಿಳಿಸಿದರು. ಹೀಗಾಗಿ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು ಎಂದು ಕೂಡ ಈ ಸಮಯದಲ್ಲಿ ತಿಳಿಸಿದ್ದರು.
ಹೀಗೆ ಬಹುತೇಕ ಕಡೆ ಸಾರಿಗೆ ನೌಕರರಿಗೆ ಏಳನೇ ವೇತನ ಮಾದರಿಯಲ್ಲಿ ವೇತನ ನೀಡಬೇಕು ಎಂದು ಕೂಡ ಕೂಗು ಹೆಚ್ಚಾಗುತ್ತಿದೆ. ಸಿದ್ದರಾಮಯ್ಯ ಸರ್ಕಾರ ನೌಕರರ ಒಂದೊಂದೇ ಬೇಡಿಕೆಯನ್ನು ಈಡೇರಿಸುವ ಪ್ರಯತ್ನ ನಡೆಸುತ್ತಿದೆ. ಅವುಗಳಲ್ಲಿ ಈ ಪ್ರಮುಖ ಬೇಡಿಕೆ ಸರಿಸಮಾನ ವೇತನ ಸಾರಿಗೆ ನೌಕರರಿಗೆ ಆದಷ್ಟು ಬೇಗ ಜಾರಿ ಮಾಡಲೆಂಬುದೇ ನೌಕರರ ಮನವಿ. ಸಿಎಂ ಸಿದ್ದರಾಮಯ್ಯ ಸಾರಿಗೆ ನೌಕರರ ಏಳನೇ ವೇತನ ಜಾರಿ ಬೇಡಿಕೆಗೆ ಯಾವ ರೀತಿ ಸ್ಪಂದಿಸಲಿದ್ದಾರೆ ಎಂಬುದು ಕಾದು ನೋಡಬೇಕು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸಾರಿಗೆ ನೌಕರರ ಇನ್ನಷ್ಟು ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.